Hi friends, welcome to my channel. ಇವತ್ತಿನ ದಿನ ನಾವು ಮನೆ ಪ್ಲ್ಯಾಂಟ್ನ ತೋರಿಸ್ತಾ ಇದ್ದೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನಾವು ಕಳಿಸೋ ನೋಟಿಫಿಕೇಷನ್ಗಳು ನಿಮ್ಮ ಮೊಬೈಲ್ಗೆ ಮೊದಲು ಬರ್ತವೆ. ನೋಡಿ ಫ್ರೆಂಡ್ಸ್, ಎಷ್ಟು ಖುಷಿಯಾಗಿ ಹಬ್ಬಿದೆ ಅಂತ. ನೋಡಿ ಎಲೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತ. ಒಂದು ಎಲೆನ ಹಚ್ಚಿದರೆ ಸಾಕು, ಇಷ್ಟು ಬುಷಿಯಾಗಿ ಬೆಳೆಯುತ್ತೆ ನೋಡಿ. ಬರೀ ಒಂದೇ ಒಂದು ಎಲೆ. ಅದರ ಪಕ್ಕದಲ್ಲಿರೋದು ಮಲ್ಲಿಗೆ ಗಿಡ. ಅದನ್ನು ನಾವು ಬಳ್ಳಿ ಥರ ಹಬ್ಸಿದ್ದೀವಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮಗುಗಳು ಬಿಟ್ಟಿದ್ದಾವೆ. ಇದು ಮನೆಯಲ್ಲಿ ಇದ್ದರೆ ತುಂಬಾ ಒಳ್ಳೆಯದು.
ನೋಡಿವು ಕನಕ ಕಾಂಬರಿ ಗಿಡಗಳು. ನೋಡಿ, ಸೂರ್ಯನ ಕಿರಣಗಳು ಎಲೆಗಳ ಮೇಲೆ ಎಷ್ಟು ಚೆನ್ನಾಗಿ ಬಿದ್ದಿದೆ ಅಂತ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಬಾಯ್ ಬಾಯ್.